ಸರ್ಕಾರದ ಮೌಲ್ಯಮಾಪನವನ್ನ ಹೈಕಮಾಂಡ್ ನಡೆಸಿದೆ. ಇನ್ನು ನಾಳೆಯಿಂದ congress ಉಸ್ತುವಾರಿ ಎರಡನೇ ಸುತ್ತಿನ ಸಭೆಯನ್ನ ನಡೆಸ್ತಾರೆ. ಶಾಸಕರ ಜೊತೆಯಲ್ಲಿ Surjewala one to one meeting ಅನ್ನ ಮಾಡ್ತಾರೆ. ಈಗಾಗಲೇ ಸರ್ಕಾರದ ಮೌಲ್ಯಮಾಪನವನ್ನ ಹೈಕಮಾಂಡ್ ನಡೆಸಿದೆ. ಆ ನಂತರದಲ್ಲಿ ಶಾಸಕರ ಜೊತೆಯಲ್ಲಿ ಒನ್ ಟು ಒನ್ ಸಭೆ ನಡೆಸ್ತಾರೆ ಸುರ್ಜೇವಾಲಾ. ಚುನಾವಣೆಗೂ ಮುನ್ನ ಆದಂತ ಪಕ್ಷ ಸಂಘಟನೆ ಇದೆಯಲ್ಲ ಕಾಂಗ್ರೆಸ್ನಲ್ಲಿ, ಅದು ಈ ಎರಡೂವರೆ ವರ್ಷದ ನಂತರದಲ್ಲಿ ಆಗ್ತಾ ಇಲ್ಲ. ಕಾರಣ ಏನು? ಪಕ್ಷದಲ್ಲಿ ಏನಾಗ್ತಾ ಇದೆ? ಹಿಡಿತ ಸಾಧ್ಯ ಆಗ್ತಾ ಇಲ್ವಾ? ಸಮನ್ವಯತೆ ಸಾಧ್ಯ ಆಗ್ತಾ ಇಲ್ವಾ? ಏನ್ ಆಗ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒನ್ ಟು ಒನ್ ಸಭೆಯನ್ನ ನಡೆಸ್ತಾರೆ. ಡಿಕೆಶಿ ಸರ್ಕಾರದಲ್ಲಿ ಈಗ ಹೆಚ್ಚಿನ ಜವಾಬ್ದಾರಿಯನ್ನ ಹೊಂದಿದ್ದಾರೆ. ಡಿಕೆಶಿ ಸರ್ಕಾರದಲ್ಲಿ ಪ್ರಬಲ ಖಾತೆಯನ್ನ ಕೂಡ ಹೊಂದಿದ್ದಾರೆ. ಸಂಘಟನೆಯತ್ತ ಗಮನ ಹರಿಸೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ದಾಳವನ್ನೇನಾದ್ರೂ ಹೂಡಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಏನಾದ್ರೂ ಆಗುವಂತ ಸಾಧ್ಯತೆಗಳು ಇದೆಯಾ ಅನ್ನುವಂತ ಒಂದು ಪ್ರಶ್ನೆ. ಡಿಕೆಶಿ ವಿರುದ್ಧ ಈಗಾಗಲೇ ಸಿಎಂ ಆಪ್ತ ವಲಯ ದಾಳ ಹೂಡಿದೆ. ನಾಳೆಯಿಂದ ಮೂರು ದಿನ ಶಾಸಕರ ಜೊತೆ ಸುರ್ಜೇವಾಲಾ ಸಭೆ ನಡೆಸಿದೆ. ಸರ್ಕಾರದ ಮೌಲ್ಯಮಾಪನವನ್ನ ಹೈಕಮಾಂಡ್ ನಡೆಸಿದೆ. ಇನ್ನು ನಾಳೆಯಿಂದ congress ಉಸ್ತುವಾರಿ ಎರಡನೇ ಸುತ್ತಿನ ಸಭೆಯನ್ನ ನಡೆಸ್ತಾರೆ. ಶಾಸಕರ ಜೊತೆಯಲ್ಲಿ Surjewala one to one meeting ಅನ್ನ ಮಾಡ್ತಾರೆ. ಈಗಾಗಲೇ ಸರ್ಕಾರದ ಮೌಲ್ಯಮಾಪನವನ್ನ ಹೈಕಮಾಂಡ್ ನಡೆಸಿದೆ. ಆ ನಂತರದಲ್ಲಿ ಶಾಸಕರ ಜೊತೆಯಲ್ಲಿ ಒನ್ ಟು ಒನ್ ಸಭೆ ನಡೆಸ್ತಾರೆ ಸುರ್ಜೇವಾಲಾ. ಚುನಾವಣೆಗೂ ಮುನ್ನ ಆದಂತ ಪಕ್ಷ ಸಂಘಟನೆ ಇದೆಯಲ್ಲ ಕಾಂಗ್ರೆಸ್ನಲ್ಲಿ, ಅದು ಈ ಎರಡೂವರೆ ವರ್ಷದ ನಂತರದಲ್ಲಿ ಆಗ್ತಾ ಇಲ್ಲ. ಕಾರಣ ಏನು? ಪಕ್ಷದಲ್ಲಿ ಏನಾಗ್ತಾ ಇದೆ? ಹಿಡಿತ ಸಾಧ್ಯ ಆಗ್ತಾ ಇಲ್ವಾ? ಸಮನ್ವಯತೆ ಸಾಧ್ಯ ಆಗ್ತಾ ಇಲ್ವಾ? ಏನ್ ಆಗ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒನ್ ಟು ಒನ್ ಸಭೆಯನ್ನ ನಡೆಸ್ತಾರೆ. ಡಿಕೆಶಿ ಸರ್ಕಾರದಲ್ಲಿ ಈಗ ಹೆಚ್ಚಿನ ಜವಾಬ್ದಾರಿಯನ್ನ ಹೊಂದಿದ್ದಾರೆ. ಡಿಕೆಶಿ ಸರ್ಕಾರದಲ್ಲಿ ಪ್ರಬಲ ಖಾತೆಯನ್ನ ಕೂಡ ಹೊಂದಿದ್ದಾರೆ. ಸಂಘಟನೆಯತ್ತ ಗಮನ ಹರಿಸೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ದಾಳವನ್ನೇನಾದ್ರೂ ಹೂಡಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಏನಾದ್ರೂ ಆಗುವಂತ ಸಾಧ್ಯತೆಗಳು ಇದೆಯಾ ಅನ್ನುವಂತ ಒಂದು ಪ್ರಶ್ನೆ. ಡಿಕೆಶಿ ವಿರುದ್ಧ ಈಗಾಗಲೇ ಸಿಎಂ ಆಪ್ತ ವಲಯ ದಾಳ ಹೂಡಿದೆ. ನಾಳೆಯಿಂದ ಮೂರು ದಿನ ಶಾಸಕರ ಜೊತೆ ಸುರ್ಜೇವಾಲಾ ಸಭೆ ನಡೆಸಿದೆ. ಸರ್ಕಾರದ ಮೌಲ್ಯಮಾಪನವನ್ನ ಹೈಕಮಾಂಡ್ ನಡೆಸಿದೆ. ಇನ್ನು ನಾಳೆಯಿಂದ congress ಉಸ್ತುವಾರಿ ಎರಡನೇ ಸುತ್ತಿನ ಸಭೆಯನ್ನ ನಡೆಸ್ತಾರೆ. ಶಾಸಕರ ಜೊತೆಯಲ್ಲಿ Surjewala one to one meeting ಅನ್ನ ಮಾಡ್ತಾರೆ. ಈಗಾಗಲೇ ಸರ್ಕಾರದ ಮೌಲ್ಯಮಾಪನವನ್ನ ಹೈಕಮಾಂಡ್ ನಡೆಸಿದೆ. ಆ ನಂತರದಲ್ಲಿ ಶಾಸಕರ ಜೊತೆಯಲ್ಲಿ ಒನ್ ಟು ಒನ್ ಸಭೆ ನಡೆಸ್ತಾರೆ ಸುರ್ಜೇವಾಲಾ.
ಚುನಾವಣೆಗೂ ಮುನ್ನ ಆದಂತ ಪಕ್ಷ ಸಂಘಟನೆ ಇದೆಯಲ್ಲ ಕಾಂಗ್ರೆಸ್ನಲ್ಲಿ, ಅದು ಈ ಎರಡೂವರೆ ವರ್ಷದ ನಂತರದಲ್ಲಿ ಆಗ್ತಾ ಇಲ್ಲ. ಕಾರಣ ಏನು? ಪಕ್ಷದಲ್ಲಿ ಏನಾಗ್ತಾ ಇದೆ? ಹಿಡಿತ ಸಾಧ್ಯ ಆಗ್ತಾ ಇಲ್ವಾ? ಸಮನ್ವಯತೆ ಸಾಧ್ಯ ಆಗ್ತಾ ಇಲ್ವಾ? ಏನ್ ಆಗ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒನ್ ಟು ಒನ್ ಸಭೆಯನ್ನ ನಡೆಸ್ತಾರೆ. ಡಿಕೆಶಿ ಸರ್ಕಾರದಲ್ಲಿ ಈಗ ಹೆಚ್ಚಿನ ಜವಾಬ್ದಾರಿಯನ್ನ ಹೊಂದಿದ್ದಾರೆ. ಡಿಕೆಶಿ ಸರ್ಕಾರದಲ್ಲಿ ಪ್ರಬಲ ಖಾತೆಯನ್ನ ಕೂಡ ಹೊಂದಿದ್ದಾರೆ. ಸಂಘಟನೆಯತ್ತ ಗಮನ ಹರಿಸೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ದಾಳವನ್ನೇನಾದ್ರೂ ಹೂಡಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಏನಾದ್ರೂ ಆಗುವಂತ ಸಾಧ್ಯತೆಗಳು ಇದೆಯಾ ಅನ್ನುವಂತ ಒಂದು ಪ್ರಶ್ನೆ. ಡಿಕೆಶಿ ವಿರುದ್ಧ ಈಗಾಗಲೇ ಸಿಎಂ ಆಪ್ತ ವಲಯ ದಾಳ ಹೂಡಿದೆ. ನಾಳೆಯಿಂದ ಮೂರು ದಿನ ಶಾಸಕರ ಜೊತೆ ಸುರ್ಜೇವಾಲಾ ಸಭೆ ನಡೆಸಿದೆ. ಸರ್ಕಾರದ ಮೌಲ್ಯಮಾಪನವನ್ನ ಹೈಕಮಾಂಡ್ ನಡೆಸಿದೆ. ಇನ್ನು ನಾಳೆಯಿಂದ congress ಉಸ್ತುವಾರಿ ಎರಡನೇ ಸುತ್ತಿನ ಸಭೆಯನ್ನ ನಡೆಸ್ತಾರೆ. ಶಾಸಕರ ಜೊತೆಯಲ್ಲಿ Surjewala one to one meeting ಅನ್ನ ಮಾಡ್ತಾರೆ. ಈಗಾಗಲೇ ಸರ್ಕಾರದ ಮೌಲ್ಯಮಾಪನವನ್ನ ಹೈಕಮಾಂಡ್ ನಡೆಸಿದೆ. ಆ ನಂತರದಲ್ಲಿ ಶಾಸಕರ ಜೊತೆಯಲ್ಲಿ ಒನ್ ಟು ಒನ್ ಸಭೆ ನಡೆಸ್ತಾರೆ ಸುರ್ಜೇವಾಲಾ. ಚುನಾವಣೆಗೂ ಮುನ್ನ ಆದಂತ ಪಕ್ಷ ಸಂಘಟನೆ ಇದೆಯಲ್ಲ ಕಾಂಗ್ರೆಸ್ನಲ್ಲಿ, ಅದು ಈ ಎರಡೂವರೆ ವರ್ಷದ ನಂತರದಲ್ಲಿ ಆಗ್ತಾ ಇಲ್ಲ. ಕಾರಣ ಏನು? ಪಕ್ಷದಲ್ಲಿ ಏನಾಗ್ತಾ ಇದೆ? ಹಿಡಿತ ಸಾಧ್ಯ ಆಗ್ತಾ ಇಲ್ವಾ? ಸಮನ್ವಯತೆ ಸಾಧ್ಯ ಆಗ್ತಾ ಇಲ್ವಾ? ಏನ್ ಆಗ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒನ್ ಟು ಒನ್ ಸಭೆಯನ್ನ ನಡೆಸ್ತಾರೆ. ಡಿಕೆಶಿ ಸರ್ಕಾರದಲ್ಲಿ ಈಗ ಹೆಚ್ಚಿನ ಜವಾಬ್ದಾರಿಯನ್ನ ಹೊಂದಿದ್ದಾರೆ. ಡಿಕೆಶಿ ಸರ್ಕಾರದಲ್ಲಿ ಪ್ರಬಲ ಖಾತೆಯನ್ನ ಕೂಡ ಹೊಂದಿದ್ದಾರೆ. ಸಂಘಟನೆಯತ್ತ ಗಮನ ಹರಿಸೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ದಾಳವನ್ನೇನಾದ್ರೂ ಹೂಡಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಏನಾದ್ರೂ ಆಗುವಂತ ಸಾಧ್ಯತೆಗಳು ಇದೆಯಾ ಅನ್ನುವಂತ ಒಂದು ಪ್ರಶ್ನೆ. ಡಿಕೆಶಿ ವಿರುದ್ಧ ಈಗಾಗಲೇ ಸಿಎಂ ಆಪ್ತ ವಲಯ ದಾಳ ಹೂಡಿದೆ. ನಾಳೆಯಿಂದ ಮೂರು ದಿನ ಶಾಸಕರ ಜೊತೆ ಸುರ್ಜೇವಾಲಾ ಸಭೆ ನಡೆಸಿದೆ. ಸರ್ಕಾರದ ಮೌಲ್ಯಮಾಪನವನ್ನ ಹೈಕಮಾಂಡ್ ನಡೆಸಿದೆ. ಇನ್ನು ನಾಳೆಯಿಂದ congress ಉಸ್ತುವಾರಿ ಎರಡನೇ ಸುತ್ತಿನ ಸಭೆಯನ್ನ ನಡೆಸ್ತಾರೆ. ಶಾಸಕರ ಜೊತೆಯಲ್ಲಿ Surjewala one to one meeting ಅನ್ನ ಮಾಡ್ತಾರೆ. ಈಗಾಗಲೇ ಸರ್ಕಾರದ ಮೌಲ್ಯಮಾಪನವನ್ನ ಹೈಕಮಾಂಡ್ ನಡೆಸಿದೆ. ಆ ನಂತರದಲ್ಲಿ ಶಾಸಕರ ಜೊತೆಯಲ್ಲಿ ಒನ್ ಟು ಒನ್ ಸಭೆ ನಡೆಸ್ತಾರೆ ಸುರ್ಜೇವಾಲಾ. ಚುನಾವಣೆಗೂ ಮುನ್ನ ಆದಂತ ಪಕ್ಷ ಸಂಘಟನೆ ಇದೆಯಲ್ಲ ಕಾಂಗ್ರೆಸ್ನಲ್ಲಿ, ಅದು ಈ ಎರಡೂವರೆ ವರ್ಷದ ನಂತರದಲ್ಲಿ ಆಗ್ತಾ ಇಲ್ಲ. ಕಾರಣ ಏನು?
ಪಕ್ಷದಲ್ಲಿ ಏನಾಗ್ತಾ ಇದೆ? ಹಿಡಿತ ಸಾಧ್ಯ ಆಗ್ತಾ ಇಲ್ವಾ? ಸಮನ್ವಯತೆ ಸಾಧ್ಯ ಆಗ್ತಾ ಇಲ್ವಾ? ಏನ್ ಆಗ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒನ್ ಟು ಒನ್ ಸಭೆಯನ್ನ ನಡೆಸ್ತಾರೆ. ಡಿಕೆಶಿ ಸರ್ಕಾರದಲ್ಲಿ ಈಗ ಹೆಚ್ಚಿನ ಜವಾಬ್ದಾರಿಯನ್ನ ಹೊಂದಿದ್ದಾರೆ. ಡಿಕೆಶಿ ಸರ್ಕಾರದಲ್ಲಿ ಪ್ರಬಲ ಖಾತೆಯನ್ನ ಕೂಡ ಹೊಂದಿದ್ದಾರೆ. ಸಂಘಟನೆಯತ್ತ ಗಮನ ಹರಿಸೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ದಾಳವನ್ನೇನಾದ್ರೂ ಹೂಡಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಏನಾದ್ರೂ ಆಗುವಂತ ಸಾಧ್ಯತೆಗಳು ಇದೆಯಾ ಅನ್ನುವಂತ ಒಂದು ಪ್ರಶ್ನೆ. ಡಿಕೆಶಿ ವಿರುದ್ಧ ಈಗಾಗಲೇ ಸಿಎಂ ಆಪ್ತ ವಲಯ ದಾಳ ಹೂಡಿದೆ. ನಾಳೆಯಿಂದ ಮೂರು ದಿನ ಶಾಸಕರ ಜೊತೆ ಸುರ್ಜೇವಾಲಾ ಸಭೆ ನಡೆಸಿದೆ. ಸರ್ಕಾರದ ಮೌಲ್ಯಮಾಪನವನ್ನ ಹೈಕಮಾಂಡ್ ನಡೆಸಿದೆ. ಇನ್ನು ನಾಳೆಯಿಂದ congress ಉಸ್ತುವಾರಿ ಎರಡನೇ ಸುತ್ತಿನ ಸಭೆಯನ್ನ ನಡೆಸ್ತಾರೆ. ಶಾಸಕರ ಜೊತೆಯಲ್ಲಿ Surjewala one to one meeting ಅನ್ನ ಮಾಡ್ತಾರೆ. ಈಗಾಗಲೇ ಸರ್ಕಾರದ ಮೌಲ್ಯಮಾಪನವನ್ನ ಹೈಕಮಾಂಡ್ ನಡೆಸಿದೆ. ಆ ನಂತರದಲ್ಲಿ ಶಾಸಕರ ಜೊತೆಯಲ್ಲಿ ಒನ್ ಟು ಒನ್ ಸಭೆ ನಡೆಸ್ತಾರೆ ಸುರ್ಜೇವಾಲಾ. ಚುನಾವಣೆಗೂ ಮುನ್ನ ಆದಂತ ಪಕ್ಷ ಸಂಘಟನೆ ಇದೆಯಲ್ಲ congress ನಲ್ಲಿ, ಅದು ಈ ಎರಡೂವರೆ ವರ್ಷದ ನಂತರದಲ್ಲಿ ಆಗ್ತಾ ಇಲ್ಲ. ಕಾರಣ ಏನು? ಪಕ್ಷದಲ್ಲಿ ಏನಾಗ್ತಾ ಇದೆ? ಹಿಡಿತ ಸಾಧ್ಯ ಆಗ್ತಾ ಇಲ್ವಾ? ಸಮನ್ವಯತೆ ಸಾಧ್ಯ ಆಗ್ತಾ ಇಲ್ವಾ? ಏನ್ ಆಗ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒನ್ ಟು ಒನ್ ಸಭೆಯನ್ನ ನಡೆಸ್ತಾರೆ. ಡಿಕೆಶಿ ಸರ್ಕಾರದಲ್ಲಿ ಈಗ ಹೆಚ್ಚಿನ ಜವಾಬ್ದಾರಿಯನ್ನ ಹೊಂದಿದ್ದಾರೆ. ಡಿಕೆಶಿ ಸರ್ಕಾರದಲ್ಲಿ ಪ್ರಬಲ ಖಾತೆಯನ್ನ ಕೂಡ ಹೊಂದಿದ್ದಾರೆ. ಸಂಘಟನೆಯತ್ತ ಗಮನ ಹರಿಸೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ದಾಳವನ್ನೇನಾದ್ರೂ ಹೂಡಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಏನಾದ್ರೂ ಆಗುವಂತ ಸಾಧ್ಯತೆಗಳು ಇದೆಯಾ ಅನ್ನುವಂತ ಒಂದು ಪ್ರಶ್ನೆ. ಡಿಕೆಶಿ ವಿರುದ್ಧ ಈಗಾಗಲೇ ಸಿಎಂ ಆಪ್ತ ವಲಯ ದಾಳ ಹೂಡಿದೆ. ನಾಳೆಯಿಂದ ಮೂರು ದಿನ ಶಾಸಕರ ಜೊತೆ ಸುರ್ಜೇವಾಲಾ ಸಭೆ.